ಹೌದಾ? ವಯಸ್ಕಂತೆ ಇಡೀ ಸಮುದ್ರ ವಯಸ್ಕಂತೆ ವಯಸ್ಕಂಡೆ ಎಲ್ಲಿ?
ಏಳ್ನೂರು ಕೊಡ. ಚಟ್ಲಿ ಯಾವ್ದಾರ?
ಚಟ್ಲಿ ಯಾವ್ದು? ಚಟ್ಲಿ
ಮೀನ್
ಲೈಕ್ it. ಒಂದ್ ತಿನ್ಕೊಂಬ. ಅಲ್ಲ, ಮನೆ ಹತ್ರ ಕೋಳಿ ಸಾರೆಲ್ಲ ಮಾಡಿ ಬಂದಿತ್ತು. ಈಗ ಪೆಟ್ರೋಲ್ ಹಾಕೊಂಡು ಇಲ್ಲಿಗೆ ಆ, Kodi ಬೀಚ್ ಹಾಪಂದೆಲ್ಲ ಬಂದಿತ್ತು. ಎಲ್ಲ ಇಲ್ಲೇ ಇದ್ರಿ ಈಗ, ಎಲ್ಲರೂ ಇದ್ರಿಲ್ಲ. Kodi ಬೀಚ್ ಹತ್ತಿಯ Kodi ಬೀಚ್ ಹೊರ ಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋದು. ಹ್ಮ್ Kodi ಆದಿತ್ತೆ ಅಂತ ಹೇಳ್ತಾರೆ.
ಪ್ಲೇಟ್ ಅದು ಬಟನ್ ಆನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಗ್ತದೆ. ನಾವು ಸ್ಟಾರ್ಟ್ ಮಾಡಿ ಕೊಟ್ಟು ಅಷ್ಟೇ, ಮತ್ತೆಂತಿಲ್ಲ.
On the way to Kodi beach.
ಹೊಳೆ ಎಂತ ಮಾರ?
Kodi beach ಬರ್ತಾ ಇತ್ತು. ಬೂಂಡ ಎಂತ ಹೇಳ ಅಂತ ಹೇಳಿದ್ದೀರ. ಗಂಗೊಳ್ಳಿಗೆ ಗಂಗೊಳ್ಳಿ ಗಿಡ ಬೋಟ್ ಇತ್ತ ಇಲ್ಲ ಅಂತ ಗೊತ್ತಿಲ್ಲ ಗಿಡ.
ಹೊಳೆ ಎಂತ ಮಾರ, ನೀರೆಲ್ಲ ಈಗ. ಹೊಳೆ ಎಲ್ಲ ಮಾರ, ಬೀಚ್
ಈಗ ಏ ಬೋಟ್ ಬಿಡ್ತಾರನ ಈಗ
ಬೋಟ್ ಪಾಪ.
ಗಂಗೊಳ್ಳಿಗೆ ಮೀನ್ ತಗೋ ಬರ್ಲಿಕ್ಕೆ?
ಒಂಗೋಲಿ ಅಂತ
ಸುಮನ್ ಶೆಟ್ಟಿ ಹೆಸರು ಹೇಳ್ರಿ ಮೀನೆಲ್ಲ ಇಲ್ಲ, ನೀ ಹೇಳಬೇಡ, ಸುಮನ್ ಶೆಟ್ಟಿ ಅಂತ ಹೇಳ.
ಗಾಳಪ್ಪ ಗಾಳತ್ತ
ಮೀನ್ ಪೂರ್ತಿ ಮೇಲೆ ಬತ್ತ ಈಗ.
ಹಂಗೆ ಲಾಸ್ಟ್ ಎಂಡೋರಿ ಹೋಯ್ತು ಹೋಯ್ತಾ.
ಹಾ
ಎಂಡೋರಿ ನೀ ಕರ್ಕೊರ್ ಮಾತ್ರ.
ಎಂಡೋರಿ ನಂಗೆ ನಡು ಕೆಡೆ ಮಾರ.
ನಿನ್ನ ನಡುಕೆನ ಎತ್ತಾಗ ಹೋಗ್ತೀನಿ. ನಿನ್ನ ಎತ್ತು ಗೊತ್ತಿಲ್ಲ ಬಿಡು ಒಂದಿಯ.
ಎಂಡರಿ ಆಪ ಬಿಡು.
ಎಂಡು ಎಂಡು ಮತ್ತೆ ಒಂದು ಬೈಕ ಬಂದ್ರೆ ಸ್ವಲ್ಪ ಹೊತ್ತಾಯಿಲ್ಲ, ಹದಿನೈದು ಹದಿನೈದು ನಿಮಿಷ ಆಯ್ತಾ ನೀನು ಹಿಡಿತೀನಿ.
ಇಲ್ಲೆಲ್ಲ ಮೀನ್ ಹಿಡಿದಿದ್ರು ಈಗ. ಇಲ್ಲ ಅದೆಲ್ಲ ಬೋಟ
ಅಲ್ಲ ಅಲ್ಲ,
ಈ ಜಾಗದಿಂದ ಇಲ್ಲಿ ಬತ್ ಬೋಟ, ಇಲ್ಲಿಂದ ಮತ್ತೆ ಇಲ್ಲಿಂದ ಸೀದಾ ಗಂಗೊಳ್ಳಿ ಅದು.
ಅರ್ಧ ಗಂಟೆ ಬಂದಿತ್ತು.
ವಂಡರಿಂದ ಅರ್ಧ ಗಂಟೆ ಬಂದೈತೆ.
ಫಸ್ಟ್ ಮಾಡು, ಆಮೇಲೆ ತಿನ್ನು.
ಬಾ ತಿನ್ಕಪ್ಪ ತಿನ್ಕಪ್ಪ.
ಏ, ಮುಂದೆ ಮುಂದೆ ಮುಂದೆ.
ಮುಂದೆ ಬರ, ಮುಂದೆ ಬಾ.
ಸುಮನ್ ಶೆಟ್ಟಿ ಅವ್ರು ಏನ್ ಹೇಳ್ತೀರಾ ಬೀಚ್ ಬಗ್ಗೆ? ಈಗ ಬೀಚಿಗೆ ಬಂದಿದ್ದೀರಾ?
ಬೀಚ್ ಬಗ್ಗೆ ನೀವ್ ಹೇಳ್ಬೇಕು. ಎಂತಕ್ಕಂದ್ರೆ ನಾವು ಇಲ್ಲಿ ಬೀಚ್ ವರ್ಷ ಇಡೀ ಕಾದ ಕಾದ ಸಾಕಾಯ್ತು.
ಹೌದಾ?
ನೀವೆಂತ ರೀತಿ ಹೇಳಿ ಬೀಚ್ ಬಗ್ಗೆ.
ನೀವು ಎಲ್ಲಿ ಯಾವ ಬೀಚಿಗೆಲ್ಲ ಹೋಗಿರಿ?
ಮರವಂತೆ, ಮಲ್ಪೆ, ಸುಮಾರು ಬೀಚ್.
ಹೌದಾ? ಕಾರ್ತಿಕ್ ಅವ್ರು ಏನ್ ಹೇಳಿದ್ರಿ ಬೀಚ್ ಬಗ್ಗೆ ಈಗ?
ಬೀಚು ಅತ್ಯಂತ ವಾಂತಿ. ಅಲ್ಲಿ ನೋಡಿ, ಅಲ್ಲಿ ತೋರಿಸು, ಅಲ್ಲಿ ತೋರಿಸು.
ಮೊಬೈಲ್ ಯೂಟ್ಯೂಬ್ ಚಾನಲ್ ಬಿಡು. ನಮ್ದು ಯೂಟ್ಯೂಬ್ ಚಾನಲ್ ಸರ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಹಾ ಇಳಿ, ಯಾರ್ದು
ಸತ್ರೆ ಮಗನ ನೀವೇ ಮಾಡಿ.
ಎಂತ ಆಗಿಲ್ಲ ಸತ್ರ ನಾವು ನಾನು ಹಾ ಇಳಿ
ನೀರು ಬೇಡ, ನೀವು ಏನು
ಇಳಿ. ಹಾ
ಸತ್ರೆ ಬೇಡ ಮಗ.
ಸತ್ರ ಅಂತಿಲ್ಲ.
ಆಯ್ತು, ಕಿರಣ ಹೇಳಿಕಪ್ಪ. ಹಾ, ಇಷ್ಟೇ ಬೀಟ್ ಫೋನ್ ಬರ್ಲಕ್ಕಲ್ಲ, ಫೋನ್ ಬೈತ.
ಏ
ಏ ಬಾ ಬಾ, ಬಾ.
ಕಾಣಿ ಓಲ್ ತೋರುತ್ತಲ್ಲ ಅದು ಗಂಗೊಳ್ಳಿ
ಸಿಗಾ ಮುಚ್ಕೊ ಬಾ.
ಕಡೆ ಶಬ್ದ.
ಅದೇ ಬಾಯ್ ಬಾಯ್.
ಒಳ್ಳೆ ಕಡೆ.
ನೀ ಮಾಡು, ನೀ ಮಾಡು, ನೀನು ಬುಕ್ಕ ಸುಮನ್ ಗೊತ್ತು ಮಾಡು.
ನಿಮ್ಮ ನೀ ನನ್ನ ಮಾಡಬೇಡ ಬಸ್, ನಾವು ಆಚಿ ಮಾಡ.
ದಡ್ಡಿದೀವ ಮುಖ ತೋರ್ಸ್ಕೊಂಬನಿಂದ
ಹಾ, ನಾವು ರೌಡಿಗಲ್ ನಮ್ಮ ಮುಖ ಲೈಕ್ ಇಲ್ಲ, ಬಚ್ಚಿ.
ಎಂತ ಹೇಳ?
ಬಚ್ಚಿ.
ಹೌದಾ? ಎಂತ ಎಂತ ಮಾಡ್ದೆ?
ಒಂದಲ್ಲ ಒಂದಿನ ಬರಗಾಲ ಬರುತ್ತೆ, ಆವಾಗ ನೀರಿರುವುದಿಲ್ಲ.
ಹಾ ಹಾ
ಈ ಸಮುದ್ರ ನೀರನ್ನು ನಾನು ಫಿಲ್ಟರ್ ಮಾಡಿ ಎಲ್ಲರಿಗೂ ಕೊಡ್ತೇನೆ.
ಹೌದಪ್ಪ,
ಹೌದಾ?
ಒಂದಲ್ಲ ಒಂದಿನ ಎಷ್ಟು ನೀರು ಬೇಕು, ಇಡೀ ಸಮುದ್ರ ವಹಿಸ್ಕೊಂಡು
ವಯಸ್ಕಂತೆ, ಇಡೀ ಸಮುದ್ರ ವಯಸ್ಕಂತೆ. ವಯಸ್ಕಂಡೆ ಎಲ್ಲಿ ನೀರಲ್ಲಿ
ಡಿ ಕೆ she ಮಾವ, ಅದಕ್ಕೆ
ಎಲ್ಲಿ ಎಲ್ಲಾರು ಎಲ್ಲಾರು ಮಾಡ್ತೀನಿ ನಾನು.
ಮುದ್ದು ಮನೆ ಪಾರ್ಸಲ್ ಮಾಡ್ತೀಯಾ
ಆ ವಿಷಯ ವಿಷಯ ಅಂತ ಗೊತ್ತ ನಿಂಗೆ?
ಮುದ್ದುಮನಿ ಪೋಸ್ಟ್ ಅಂದ್ರೆ ಅಲ್ಲ, ಅದೆಲ್ಲ ಬೇಡ.
ಡಿ ಕೆ she ಮಾವ, ಅದಕ್ಕೆ
ಡಿ ಕೆ she ನಾನು ಬಿಜೆಪಿ.
ಆಯ್ತು, ಯಡಿಯೂರಪ್ಪ ಮಾವ.
ನೀ ಬಿಜೆಪಿಯಾ?
ನಾನು ಒಂದಲ್ಲ ಒಂದ್ ಕಾಲದಾಗೆ ಬರಗಾಲ ಬಂದಲ್ಲಿ ಈ ನೀರು ಪೂರ ಫಿಲ್ಟರ್ ಮಾಡಿ ಪೂರ ಕೊಡ್ತೀನಿ.
ಹಾ, ಅಷ್ಟೊತ್ತಿಗೆ ನೀರ್ ಇರ್ತೀಯಾ? ನೀರ್ ಇರ್ತೀಯ ಅಷ್ಟೊತ್ತಿಗೆ?
ನಾನು ಇಲ್ಲಿ ಇಲ್ಲೇ ಇರ್ಲಿ ಆ ಅಂತ ಒಂದು ಒಂದು ಅಂತ ಒಂದು ಸೈಂಟಿಫಿಕ್ ಆಗಿ ಒಂದು ಆಲೋಚನೆ ಮಾಡಿ ಅದನ್ನು ರೆಡಿ ಮಾಡಿ ಕೊಡ್ತೇನೆ ನಾನು.
ಎಲ್ಲಿ ಎಲ್ಲಿ ಇರ್ಲಿ ಮತ್ತೆ ಅವ್ನ ಮಕ್ಕಳಾರು ಬಾರ್ದು.
ಹೌದಾ? ಚಿಕ್ಕದೊಂದು
ಏ ಜೀವಿತ್ ಗಡ ಇಲ್ಕ.
ಏ ಕಾಣಿ ಇದ ಅದ್ರ ಗಾಳಕ್ ಹಾಕಿ ತಗೊಂಬಂದವ್ರ ಕರ್ಸಿ ಕಾಣಿ. ಹಾ, ಗಾಳಕ್ ಹಾಕಿ ತಗೊಂಡ್
ಸುಮ್ಮನೆ ಫೋನ್ ಸಿಕ್ಕತ್ ಬಾ.
ಮೀನ್ ತಿನ್ಕೊಂಡಿರ್ತ ಮಾರ್ರೆ. ಮಗ ಹೌದು, ಅವ ಪ್ಯೂರ್ ಬಟರ್ ಕಣೆ ಅವ.
ಆಯ್ತು, ಈಗ ನಾವು ಸೀದಾ ಮನೆ ಕಡೆ ಹೋತೈತಿ ಈಗ.
ಭಟ್ರ ಕಡೆ ಪಾಲ ಎಷ್ಟಿತ್ತು ಮೀನು? ಲೆಕ್ಕ ಮಾಡು. ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಹದಿನೈದು ಇತ್ತ? ಹದಿನೈದು ಬತ್ತಲ್ಲ, ನೂರು ರೂಪಾಯಿ.
ಇದು ಯೂಟ್ಯೂಬ್ ಬಿಡುತ್ತೆ, ಯೂಟ್ಯೂಬಿಗೆ ಫೇಮಸ್ ಆಗ್ತೀನಿ ನೀವು. ಇಡೀ ಕುಂದಾಪುರ, ಬೆಂಗಳೂರಿಗೆಲ್ಲ. ಇದನ್ನು ಬಿಡಿ, ಕೊಡಿ ನೂರು ರೂಪಾಯಿ.
ಹಾ, ನೂರು ರೂಪಾಯಿ ಕೊಡಿ.
ಚಟ್ಲಿ ಚಟ್ಲಿ ಬೇಡ್ದಾ?
ಚಟ್ಲಿ ಬೇಡ,
ಚಟ್ಲಿ ಎಷ್ಟು?
ಚಟ್ಲಿ ಅಲ್ಲೇ ಹೇಳದಾಗ
ಚಟ್ಲಿ ಚಟ್ಲಿ
ಚಟ್ನಿ ನೂರು ತಗೋ, ಪಾಲಿ ನೂರು ರೂಪಾಯಿ ತಗೋ.
ಪಾಲಿಗೆ ಎಷ್ಟು? ಸಣ್ಣ ಪಾ ತಗೊಂಡು ಚಟ್ನಿ, ಸಣ್ಣ ಚಟ್ಲಿ ಎಷ್ಟು?
ಏ ಸಣ್ಣ ಸಿಪ್ಪು ವಸ್ತು ಕತ್ತಿನ ಇತ್ತು.
ಅದರ ತಿಮ್ಕೊಂತಾರ ಅದೆಲ್ಲ ಐಕತ್ ಚಟ್ಲಿ, ಅದೆಲ್ಲ ಐಕತ್
ಇದೆಷ್ಟಿದೆ? ಇದಕ್ಕೆ ಚಟ್ಲಿ ಖಾಲಿ ನೂರ ಎಷ್ಟು ಬರ್ತದೆ?
ಅದು ಬೇಡ, ನೀವು
ದಾಟ್ ಚಟ್ಲಿ ಹೆಂಗದ? ಎಷ್ಟು ಪಾಲಿಗೆ ಎಷ್ಟಿದೆ?
ಪಾಲಿಗೆ ನೂರು.
ಸುಮಾರು ತಿಮ್ ಇದಾತ್ತಾವು.
ಪೂರ ಬೇಕಾ?
ಎಷ್ಟು ಅದಕ್ಕೆ?
ಎಷ್ಟ ಪೂರ
ಪೂರ ಎಂಟುನೂರ ಹತ್ತು, ಏಳ್ನೂರು ಕೊಡು.
ಎಂಟುನೂರ
ಏಳ್ನೂರು ಕೊಡು. ಗೂಗಲ್ ಪೇ ಇತ್ತು.
ಎಂತ ಅಲ್ಲಲ್ಲ, ಎಂಟುನೂರು ರೂಪಾಯಿ ಹೋಯ್.
ಏಳ್ನೂರು ಕೊಡು. ಚಟ್ಲಿ ಯಾವ್ದದು?
ಚಟ್ಲಿ ಯಾವುದು?
ಚಟ್ನಿ ಒಳ್ಳೆ ಚಟ್ನಿ ಅದು.
ಚಟ್ಲಿ ಯಾವುದು ಅಂದ್ರೆ ಟೈಗರಾ?
ಬಿಗ್ ಟೈಗರ್.
ಎಲ್ಲಿಂದ ಎಲ್ಲಿಂದ ಇಲ್ಲಿದೆಯಾ?
ಹಾ, ಬೊಂಬಳಿ ಹಸಿ ಈ ಕಣ್ ಕೊಡೆ ಕಣ್ ನೂರು ರೂಪಾಯಿ.
ಗಂಗೊಳ್ಳಿದಾ? ನೂರು ರೂಪಾಯಿದಾ? ಇದಕ್ಕೆ ಪಾಲಿ ನೂರು ರೂಪಾಯಿ.
ಹಾ,
ಸುಮನ
ನಿಮ್ಗೆ
ಯಾವ್ದು ಇದೆ? ಸುಮನ ಅಲ್ಲಿ ಪಾಲಿ ನೂರು ರೂಪಾಯಿ ಕೊಡುವ ಈಗ. ನೂರು ರೂಪಾಯಿ ಕೊಡುವ.
ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ನಾವು ಕಾಮ್ ಮಾತ್ರ ನಂಗೆ ಕಷ್ಟ. ಅರವತ್ತು ಎಪ್ಪತ್ತು ಸಾವಿರ ಪ್ರೈವೇಟ್ದಲ್ಲಿ ಇಟ್ಕೊಂಡು, ಪ್ರೈವೇಟ್ ಕಂಪ್ನಿ ಬೆಂಗಳೂರಲ್ಲಿ.
ಬೆಂಗಳೂರಂಗೆ
ಬೆಂಗಳೂರು ನಾವು ಇದು I T I ಗೊತ್ತಾ?
ಅವ್ರು ಶಾಲೆಗೆ ಹೋಗಿ ಬಂದ
ಯಾರು?
ಆಯ್ತಾ?
ಹೌದು ಹೌದಾ?
ಕೆಲಸ ಕೆಲಸ
ಅದಕ್ಕೆ ಅವ್ರು ಫೋನ್ ಪೇ ಮಾಡ್ತಾರೆ.
ಆ ಕಡೆ ಚಿಟ್ಲಿ ತಕಣಿ.
ಜೋರ್ ಬಡುತ್ತೆ.
ಚಟ್ಲಿ ನೂರೈವತ್ತು ರೂಪಾಯಿ ಅಂತ ಹೇಳ್ರಲ್ಲ.
ಚಟ್ಲಿ ಎಲ್ಲ
ಟೈಗರ್ ಟೈಗರ್ ಚಟ್ಲಿ ಇಲ್ವಾ?
ಫೋನ್ ಪೇ ಫೋನ್ ಪೇ
ಫೋನ್ ಪೇ ಇತ್ತಾ?
ಬೈತ್ರಿ ಮರ.
ಕೈ ಇಲ್ಲ ಮಗನೇ, ಒಂದ್ ಕೈ ಇಲ್ಲ, ನಾಳೆ ಕೊಡ್ಲಕ್ ತಕೊಳ್ಳಿ.
ಹಾ,
ನಾಳೆ ಕೊಡ್ಲಿ, ನೀವು ಹಂಗೆ ಹೇಳ್ಬಿಡಿ.
ಒಂದೇ ಇಲ್ಲ.
ಹಂಗೆ ಹೇಳ್ಬೇಡಿ ಮಾರ್ರೆ.
ನಾವೇ ಹೇಳೋದು ನಾಳೆ.
ನಿಮ್ ವ್ಯಾಪಾರ ಐಕಲ್ಲ, ನಾವು ಹಾಗೆ ಕೊಡಿ.
ಮಂದರ್ತಿ ಮಂದರ್ತಿ
ಹಾ ಮಾರ್, ನಾಳೆ ಪಪ್ಕಾತಿಲ್ಲ.
ಬೇಡ ಬೇಡ.
ನೂರೈವತ್ತು ರೂಪಾಯಾ? ಹಾ, ಫೋನ್ ಪೇ ಆಯ್ತಾ?
ಅದು ಎಷ್ಟು ಬರ್ತದೆ?
ಇದಿಷ್ಟು ಇದಿಷ್ಟು ನೂರಾಯ್ತಾ?
ಅಷ್ಟು ಬರ್ತಾ?
ಹಾ,
ಒಂದು ಮೀನು ಒಂದು ತಿನ್ಕೊಂಬ,
ಅಷ್ಟು ಬತ್ತ ಮೀನ್ ಲೈಕ್ ಇತ್ಕಲ್ಲ.
ಲೈಕ್ ಐತ್.
ಒಂದು ತಿನ್ಕೊಂಬ.
ಬಲಿ ಮೀನದು ಮತ್ತೆ
ಹೌದಾ?
ಆ ಮೀನ ಚಟ್ಲಿ ಅಲ್ಲ ಅದು.
ಗೊಂಬೆ
ಗೊಂಬೆ
ದುಡ್ಡು ನಾಳೆ ಕೊಟ್ಟಿವ ತಗೊಂಡು
ನಾನು ಮಂದರ್ತಿ ನೂರೈವತ್ತು ಪೇಮೆಂಟ್ ಕೊಡು.
ಹೌದಾ? ಅವ್ರು ಹಂಗೆ ಹೇಳ್ತಾರೆ, ಕೊಡ್ ಅವ್ರ ಕಣ್ ನಂಬಿಕೆ ಹಂಗೆ ಕೊಡ್ತಾರೆ ಕಣ, ನಾವು ತಕ ಐಕದು.
ಆ ಪಪ್ಕಾತಿಲ್ಲ.
ಇದು ಸ್ಕ್ಯಾನರ್ ಇತ್ತ? ಸ್ಕ್ಯಾನರ್
ಅಲ್ಲ, ಈ ಫ್ರೆಶ್ ಹ್ಯಾಂಗ ಕಾಮ್ದಂಗೆ.
ಹಾ, ಇತ್ತು. ಹಾ, ಅದೇ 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 ಕೊಡಿ, ಅದೇ ಕೊಡಿ. ಹಾ,
ಎಲ್ಲ ಒಂದೇ.
ಅಲ್ಲ, ಫ್ರೆಶ್ ಹ್ಯಾಂಗ ಅಂತ ಕಾಮ್ದಂಗೆ.
ಫ್ರೆಶ್ ಫ್ರೆಶ್
ಫ್ರೆಶ್ ಇತ್ತು ಮಾರ ಅದ.
ತಿನ್ನೀಗ ತಿನ್ನು.
ಮಗನೇ
ತಿನ್ಕ ತಗೋ ತಗೋ, ನೂರೈವತ್ತು ತಗೊಂತೀಯಾ? ತಗೊಂತೀಯಾ?
ನಂಗಾದ್ರು ಕನ್ನಡಕ್ಕೆ ನೀ ಏ ಕನ್ನಡಕ್ಕೆ
ತಗೋ, ಬೈಕ್ ತಗೋ.
ಇಲ್ಲ,
ತಗೊಂತೀಯಾ? ಇಲ್ಲ, ನೂರೈವತ್ತು ಕೊಡಿ, ನೂರೈವತ್ತು ಕೊಡಿ ಕೊಡಿ ಕೊಡಿ.
ಅವ್ರ ಪಾಪ ಕನ್ನಡದಾಗ.
ಫೋನ್ ಪೇ ಇತ್ತಾ?
ಹಾ, ಫೋನ್ ಪೇ ಇತ್ತಾ?
ಹೌದಾ?
ಇದು
ಹಾ, ಓಕೆ ಹಾಕಿ. ಹಾ, ಫುಲ್ ಹಾಕಿ, ಫುಲ್ ಹಾಕಿ.
ಅಮ್ಮ ಲೈಕ್ ಇರ್ಕಮ್ಮ, ఎందుకంటే ನಮ್ಮ ಖುಷಿ ಪಡುತ್ತೆ ಮೀನ್ ತಗೋ ನನ್ನ ಮಗ. ನೀವು ವರ್ಷಕ್ಕೆ ಒಂದ್ಸಲ ತಗೋ.
ಇನ್ನೊಂದ್ಸತಿ ಬಂದ್ರ
ಅಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಅಂತ ಆಗ್ತಿಲ್ಲಲ್ಲ,
ನಾಳೆ ನಾಳೆ ಮಾಡ್ರೆ ಫ್ರೈ ಮಾಡ್ರೆ
ನಾಳೆ ಮಾಡ್ಲಿಕ್ಕೆ.
ಏನ್ ಬೇಕಾದ್ ಮಾಡಿ, ಮೂರ್ ದಿನ ಬೆಚ್ಚು ಈ ಚಟ್ಲಿ ಅಂತ ದುಡ್ಡು ವಾಪಸ್
ಲಾಯ್ಕ್ ಹತ್ತಲ್ಲ. ಹಾ, ಇವ್ರು ಹೇಳ್ರ ಮೇಲೆ ಫಿನಿಶ್ ಅಷ್ಟೇ.
ನಾನು ಫೈನ್ ಕೊಡ್ತೀನಿ. ಬ್ಯಾಂಕ್ ತಡುವತ್ತಲ್ಲ
ಹಾ, ಅದೇ ಅದೇ. ಎಲ್ಲಿ ಗಂಗೋಳಿದಲ್ಲ ಇದಲ್ಲ ಮಲ್ಪಿದ ಅವ್ರು ಮತ್ತೆ ಗಂಗೋಳಿ ಅಂತ ಹೇಳ್ರಿ.
ಸ್ಕ್ಯಾನರ್ ಕೊಡಿ.
ಆಗ ಅವ್ರು ಹಾಕ್ರೆ ಗಣಿ ಮತ್ತ
ಹಾಕಿ ಹಾಕಿ ಇಲ್ಲ, ಹಾಕಿ.
ಒಳ್ಳೇದೇ. ಇಲ್ಲಿ ಸ್ಕ್ಯಾನರ್ ಕೊಡಿ ಅಂತ.
ಸ್ಕ್ಯಾನರ್ ಇತ್ತಾ?
ಹಾ, ಕೊಡ್ತೀರಿ ಕೊಡ್ತಾರೆ. ಅದೇ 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 ಚೀಟಿ ಕೊಡಿ, ಅದೇ ಕೊಡಿ. ಪಾಪ
ಅದನ್ನೆಲ್ಲ ಪರ್ಸನಲ್ ಲೈಕ್ ಇದಕ್ಕೆ ಮಾಡ್ರೆ ಎದುರಿಗೆ ಇಡುವುದು ಸ್ಟೈಲ್.
ನಂಬರ್ ನಂಬರ್ ಕೊಡ್ತಾರೆ ಪಾಪ, ನಂಬರ್ ಕೊಡ್ಲಿ.
ನಂಬರ
ನಂಬರ್ ಹೇಳಿ.
ಒಬ್ಬ ಒಬ್ಬ ತೊಂಬತ್ತೊಂದು
ತೊಂಬತ್ತೊಂದು.
ಒಳಗೆ ಎಲ್ಲ ಆಯ್ತು ಮತ್ತೆ ನಿಮ್ದು ಇನ್ಪೇಟೆ ವ್ಯವಹಾರ ಒಳ್ಳೆ ಆಯ್ತು.
ಹಾ, ಅದೇ ಅದೇ.
ಫೋನ್ ನಂಬರ್ ತೆಗೆ, ಫೋನ್ ಪೇ ಮಾಡೋಕಾ?
ಹಾ, ಫೋನ್ ಪೇ ಮಾಡ್ಬೇಕು ಅದೇ.
ಹದಿನೈದು. ಅಲ್ಲ ಅಲ್ಲ, ಇದೆ
ಇಲ್ಲ, ಇದು ನಂಬರ್.
ಗಜೇಂದ್ರ ಮೊಗವೀರ.
ಹಾ, ಸರಿ.
ಹೌದಲ್ಲ, ಕರೆಕ್ಟ್ ಅಲ್ಲ? ಹಾ, ಆಯ್ತು ಆಯ್ತು.
ಸರಿ ಅಮ್ಮ.
ಸುಮನ, ಮೀನ್ ಕ್ಲೀನ್ ಮಾಡಿ ಕೊಡ್ತಂಬ್ರಲ್ಲ, ಮೀನ್ ಕ್ಲೀನ್ ಮಾಡಿ ಕೊಡ್ತಾರಂಬ್ರ.
ಹಾ ಏನ್ ಬೇಡಪ್ಪ, ನಮ್ಮ ಮನೆಗೆ ಎಣ್ಸಿದ್ದು ಮೂರ್ನಾಲ್ಕು ಜನ ಎಣ್ಸಿದ್ದು ಮೂರ್ನಾಲ್ಕು ಜನ ಎಣ್ಸಿದ್ದು.
ಹಾ,
ಈಗ ಮೀನ್ ಗಡಿ
ಮೀನ್ ತಗೊಂಬಂತ ಈಗ ಕೊಡೇಶ್ವರ ಪ್ಯಾಟಿಂಗೆ.
ಹೋಯ್ದೆ ಕಣ, ನಿಲ್ಸ್ಕೊಂಡಿಲ್ಲ.
ಇವನು ಹಂಗೆ ಮಾರ, ಇವನು ಹಂಗೆ ಹೋಗ್.
ಎಲ್ಲ.
ಇಲ್ಲ ಇಲ್ಲ, ಮನೆ ತೀರಾ ಈ ಸ್ಕೂಟಿ ಇಲ್ಲಿ ತೀರಾ ಹತ್ರ ಬೈಕ್ ಹಂಗೆ ಇಲ್ಲ ಗಾಡಿ ಸ್ಟಾರ್ಟ್ ಮಾಡೋದು ಸ್ಪ್ಲೆಂಡರ್
ಹಾ ಹಾ ಹಾ,
ಯಾವ ತಿಪ್ಪಿ ಹಿಡ್ಕೊಂಡಿದ್ದೆ ಆಕ್ಲೇಟರ್ನ.
ಯಾ ಸ್ಕೂಟಿನಾ?
ನಾನು ಇಲ್ಲ, ಸ್ಪ್ಲೆಂಡರ್ ಬೈಕಿನ.
ನೀವು ಒಂದು ನಿಲ್ಸಿ ಒಳಗೆ ಬಿಡ್ತಾನ ಮಾರ.
ರೈಟ್.
ಆಯ್ತು ಟಾಪಲ್ಲ ಮಸಾಲೆ ಪುರಿ ಗಾಯ್ಸ್, ಮಸಾಲೆ ಪುರಿ ಎಲ್ಲಿ ಹಬ್ಬ ನನಗೆ
ತಗೊಂಡು ಯಾವ ಜಾಸ್ತಿ?
ಯಾವ್ದು ಜಾಸ್ತಿ ಇತ್ತು ನನಗೆ?
ಒಂದು ನಾಲ್ಕು ಕೊಡ್ತೀವಿ, ಒಂದು ನೀ ಕೊಡುವ.
ಡಿಸೆಂಬರ್ಗೆ
ಹತ್ತನೇ ತಾರೀಕಿಗೆ ಎಪ್ಪತ್ತರ ಒಂದು
ಎರಡು ಪೇ ಮಾಡಿ ಬಿಡ.
ಇದೆಲ್ಲ ಮಾಡುದು ನೀ, ಇದೆಲ್ಲ ನೀ ಯೂಟ್ಯೂಬಿಗೆಲ್ಲ ಹಾಕ್ಬೇಡಗಳೆಲ್ಲ ಕಣ್ಣು ಮರೆ ತೆಗಿತಾರೆ. ನಾನು ಸುಮ್ಮನೆ ಹಾಕೋ ಮಾರೆ.